Hi everyone, good morning, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನನ್ನ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದು ವೀಡಿಯೋಸ್ ನಿಮಗೆ ಇಷ್ಟವಾದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡುವ ಬನ್ನಿ. ಒಂದು ಮೂರ್ನಾಲ್ಕು ದಿನದಿಂದ ಮಳೆ ಅಂತ ಹೇಳಿದರೆ ಎಲ್ಲಿ ಹೋಗ್ಲಿಕ್ಕಾಗೋದಿಲ್ಲ, ಅಷ್ಟು ವಿಪರೀತ ಮಳೆ. ಹಾಗೆ ಪವರ್ ಸಪ್ಲೈ ಕೂಡ ಇಲ್ಲ, ಹಾಗೆ ವೀಡಿಯೋ ಮಾಡಲಿಕ್ಕೂ ಕೂಡ ಆಗಲಿಲ್ಲ. ಹಾಗೆ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ನಿಮಗೆ ನಾನು ನಮ್ಮದು ಪೌಲ್ಟ್ರಿದು ಒಂದು ಬ್ಯಾಚ್ ಕೂಡ ಕಂಪ್ಲೀಟ್ ಆಯಿತು. ಹಾಗೆ ಅದರದ್ದು ತುಂಬ ವೀಡಿಯೋಸ್ ಎಲ್ಲ ಮಾಡಲಿಕ್ಕುಂಟು, ಅದು ಅಪ್ಡೇಟ್ ಮಾಡ್ತೀನಿ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ. ಹಾಗೆ ಇವತ್ತು ನಾನು ನಿಮಗೆ ಒಂದು ಬ್ಯಾಚಿಗೆ ಎಲೆಕ್ಟ್ರಿಸಿಟಿ ಚಾರ್ಜ್ ಎಷ್ಟು ಖರ್ಚಾಗ್ತದೆ ಅದ್ರ ಬಗ್ಗೆ ನಾನೊಂದು ಸಂಕ್ಷಿಪ್ತವಾಗಿ ನಿಮಗೆ ನಾನು ಇವತ್ತು ತಿಳಿಸಿಕೊಡುವ ಪ್ರಯತ್ನ ಮಾಡ್ತೀನಿ.
Good morning. ಎಲ್ಲ ಹೆಂಗಿದೆ? ನಮ್ಮ ಚಾನಲ್ ಸ್ವಾಗತ. ಚಾ ಆಯ್ತಾ?
ಮತ್ತೆ ಮಾತಾಡಿ, ನೀನೇ ಮಾತಾಡಿ, ನೀ ಎಂತ ಬೇಕಾದ್ರೂ ಮಾತಾಡು. ನೋಡಿ, ಇಲ್ಲಿ ಇವತ್ತು ನಾನು ಲಾಗ್ ಮಾಡ್ತಾ ಇರಬೇಕಾದ್ರೆ ಇವಳು ಇವಳು ಮಾಡ್ತೆ ಅಂತ ಹೇಳ್ತಿದ್ದಾಳೆ, ಮಾತಾಡ್ತಾಳೆ ಅಂತ. ಏನು ಮಾತಾಡ್ತೆ ಮಾತಾಡು. ಏನು ಸ್ಕೂಲಲ್ಲಿ?
ನಾವು ಈಗ ಮಳೆ ಮಳೆ ಬರ್ತಾ ಇರ್ತದೆ ಚೂರು ಚೂರು, ಈಗ ಜಾಸ್ತಿ ಬರ್ತದಾ?
ಹ್ಞೂ ಹ್ಞೂ
ಇದರಿಂದ ಇದೆಲ್ಲ ಬರ್ತಿಲ್ಯಾ?
ಹ್ಞೂ
ನೀರೆಲ್ಲ ಹನಿ ಎಲ್ಲ ಇಟ್ಟು ತಾಕ್ತಿಲ್ಯಾ?
ಹ್ಞೂ
ಇದೆಲ್ಲ ಏನಾಗ್ತದೆ, ಹಿಂಗಾಗ್ತದೆ ನೋಡಿ.
ಹ್ಞೂ ಹ್ಞೂ
ಹಿಂಗೆಲ್ಲ ಆಗಿ ಇದು ಮೆದು ಎಲ್ಲ ಹತ್ತು ಮೆದು ಹತ್ತು ನೋಡಿ.
ಹ್ಞೂ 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 ಮತ್ತು ನಿನಗೆ ಸ್ಕೂಲ್ ರಜೆಯಾ? ಎಷ್ಟು ದಿನ ಆಯಿತು
ಮೂರು ದಿನ ಐತಿ, ಇಷ್ಟು ದಿನ.
ಸ್ಕೂಲ್ ರಜೆ? ಯಾಕೆ?
ಯಾಕೆ ನಮ್ಮ ಮಳೆ ಅಲ್ಲ?
ಹಾಂ, ತುಂಬ ಮಳೆಯಾ?
ಹಾ, ಅದಕ್ಕೆ ರಜೆ ಕೊಟ್ಟಿದ್ದು ಇವತ್ತು.
ಹಾಂ, ಹೌದಾ?
ಹೌದು ಹೌದು.
ಅಮ್ಮನಿಗೂ ರಜೆಯಾ? ಎಲ್ಲರಿಗೂ ರಜೆಯಾ?
ಹಾ, ಮತ್ತೆ ಬಾಯ್ಸಿಗೆಲ್ಲ ರಜೆ ಇಲ್ಲ.
ವಾ, ಯಾಕೆ? ಎಲ್ಲರಿಗೂ ರಜೆ.
ಅಲ್ಲ ಅಲ್ಲ
ಹ್ಞೂ ಹ್ಞೂ ಮತ್ತು ತಿಂಡಿ ಆಯಿತಾ?
ಅಲ್ಲ ಅಲ್ಲ, ತಿಂಡಿ ಆಗಿಲ್ಲ.
ಏನು ತಿಂಡಿ ಇವತ್ತು?
ಚಪಾತಿ.
ಹೌದಾ? ಹ್ಞೂ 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 ಮತ್ತು ಈಗ ಮಳೆ ಎಷ್ಟು ಬರ್ತಾಯಿತ್ತು? ನಿಮ್ಮ ಮಳೆ ಬರುವಾಗ ಹೇಗಾಗ್ತದೆ?
ಇದು ಇದಾಗ್ತದಲ್ಲ, ಹನಿ ವಾಲ್ ಮಾಡಿತ್ತಲ್ಲ, ಎಲ್ಲ ಪಾಣಿ ಎಲ್ಲ ಅದ್ರ ಮೇಲೆ ಅವ್ರ ಮೇಲೆ ಬರ್ ಪಾಣಿ ಅದಕ್ಕೆಲ್ಲ.
ಹ್ಞೂ ಪಾನೀಯ? <laughs> ನೀನು ಎಂತ ಕನ್ನಡ ಹಿಂದಿ ಎಲ್ಲ ಬರೋದು ಬರೋದು ನಿನಗೆ?
ಹಾಂ, ಪಾಣಿ ಎಲ್ಲ ಕಲಗೆ ಬಿದ್ದು ಎಲ್ಲ ಇದಾಗುದು, ಒದ್ದೆ ಆಗುದು.
ಹಾಂ ಹ್ಞೂ ಒದ್ದೆ ಆಗೋದಾ?
ಬೈಕೆಲ್ಲ ಚೀಲ ಬಾಲೆಲ್ಲ, ಬಾಲ್ ಒಂದು ಅಲ್ಲಿಗೆ ಬಂದಿತ್ತು ನೋಡಿ.
ಹ್ಞೂ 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 ಹ್ಞೂ
ಹಾಂಗ್ ಬಂದು ಹಾಂಗ್ ಬಂದು.
ಸರಿ, ಈಗ ಸರಿ, ನಾವು ತಿಂಡಿ ತಿನ್ಲಿಕ್ಕೆ ಹೋಗುವ.
ತಿಂಡಿ ಆಯ್ತಾ?
ತಿಂಡಿ ತಿನ್ನು.
ಬಾಯ್,
ಹ್ಞೂ, ನಾಳೆ ಸಿಗ್ತೀನಿ.
ನಾನೇ ಸಿಗ್ತೇನೆ, ಬಾಯ್. ಇನ್ನು ನಾವು ಮಾಡ್ತೇನೆ ವಿಡಿಯೋ, ಹೇಳ್ತೇನೆ, ಬಾಯ್.
ಹ್ಞೂ, ಎಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಎಲ್ಲ ಕಾಮೆ ಸಬ್ಸ್ಕ್ರೈಬ್ ಮಾಡಿ.
ಆಹಾ, ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ
ಎಲ್ಲ ಸಾಮಾನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಪ್ಲೀಸ್. ಇಲ್ಲಿ ಎಲೆಕ್ಟ್ರಿಸಿಟಿ ಬಿಲ್ಲಿಂಗ್ ಅನ್ನುವಂಥದ್ದು ಎಲೆಕ್ಟ್ರಿಕಲ್ ಬ್ರೂಡಿಂಗ್ ಮಾಡುವವರಿಗೆ ಮಾತ್ರ ಚೇಂಜಸ್ ಆಗ್ತಾ ಹೋಗ್ತದೆ ಬ್ಯಾಚ್ ಟು ಬ್ಯಾಚ್. ಬಟ್ ಬೇರೆ ಸೋರ್ಸಿಂದ ಬ್ರೂಡಿಂಗ್ ಮಾಡುವಾದರೆ, ಈ ಗ್ಯಾಸ್ ಬ್ರೂಡಿಂಗ್ ಆಗಿರ್ಬೋದು ಅಥವಾ ಕಟ್ಟಿಗೆಯಿಂದ ಡ್ರಮ್ ಥ್ರೂ ಬ್ರೂಡಿಂಗ್ ಮಾಡುವವರು ಇರ್ಬೋದು, ಇವರಿಗೆಲ್ಲ ಆದರೆ ಯಾವುದೇ ಚೇಂಜಸ್ ಆಗೋದಿಲ್ಲ. ಯಾಕಂತೇಳಿದರೆ ಎಲ್ಲ ಬ್ಯಾಚ್ ಕೂಡ ಸೇಮ್ ಎಲೆಕ್ಟ್ರಿಸಿಟಿ ಬಿಲ್ ಇರ್ತದೆ. ಯಾಕಂತೇಳಿದರೆ ಅಲ್ಲಿ ನಾವು ಯೂಸ್ ಮಾಡುವಂಥದ್ದು ಲೈಟಿಗೆ ಮಾತ್ರ, ಲೈಟ್ ಪರ್ಪಸ್. ಆ ಕಾರಣದಿಂದ ಜಾಸ್ತಿ ಬಿಲ್ ಬರೋದಿಲ್ಲ. ಈಗ ನಾವು ಲೈಟ್ ಪರ್ಪಸ್ಸಾಗಿ ಪರ್ಪಸ್ಸಿಗೆ ಎಲೆಕ್ಟ್ರಿಸಿಟಿಯನ್ನು ಯೂಸ್ ಮಾಡ್ಕೊಳ್ಳೋದಿದ್ದರೆ ಅಲ್ಲಿ ಪ್ರತಿ ಬ್ಯಾಚಿಗೂ ಒಂದು ಐದು ಸಾವಿರ ಕೋಳಿ ಸಾಕೋದಿದ್ದರೆ ಒಂದು ಪ್ರತಿ ಬ್ಯಾಚಿಗೆ ಒಂದೂವರೆ ಸಾವಿರ ತನಕ ಬಿಲ್ ಬರ್ಬೋದು ಮ್ಯಾಕ್ಸಿಮಮ್ ಅಂತೇಳಿದರೆ ಅಷ್ಟೇ. ಅದಕ್ಕಿಂತ ಜಾಸ್ತಿ ಬಿಲ್ ಬರಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಎಲೆಕ್ಟ್ರಿಸಿಟಿ ಥ್ರೂ ನಮ್ಮ ಚಿಕ್ಸನ್ನು ಬ್ರೂಡಿಂಗ್ ಮಾಡೋದಿದ್ದರೆ ಅಲ್ಲಿ ಬ್ಯಾಚ್ ಟು ಬ್ಯಾಚ್ ವೇರಿಯೇಷನ್ ಆಗ್ತಾ ಹೋಗ್ತದೆ. ಯಾಕೆ ಅಂತೇಳಿದರೆ ವೇರಿಯೇಷನ್ ಈಗ ನಮ್ಮ ಮಳೆಗಾಲ ಚಳಿಗಾಲದಲ್ಲಿ ಬ್ರೂಡಿಂಗು ತುಂಬ ಕೊಡಬೇಕಾಗ್ತದೆ. ಯಾಕೆಂದರೆ ಮಳೆಗಾಲದಲ್ಲಿ ಆದರೆ ವಿಪರೀತ ಮಳೆ ಗಾಳಿ ಇರೋದ್ರಿಂದ ಇದು ಮರಿ ಬಂದ ಒಂದು ನಾಲ್ಕು ದಿನದವರೆಗೆ ನಾವು ಕಂಟಿನ್ಯೂ ಡೇ ನೈಟ್ ಬ್ರೂಡಿಂಗ್ ಕೊಡಲೇಬೇಕಾಗ್ತದೆ. ಚಳಿಗಾಲದಲ್ಲಿ ಕೂಡ ಹಾಗೆ ವಿಪರೀತ ಚಳಿ ಇರ್ತದೆ. ಮಧ್ಯಾಹ್ನ ಒಂದು ಹನ್ನೊಂದು ಗಂಟೆ ತನಕನೂ ತುಂಬ ಚಳಿ ಇರ್ತದೆ. ಆ ನಂತರ ಚಳಿ ಕಡಿಮೆ ಆಗ್ತಾ ಹೋಗ್ತದೆ. ಆ ಕಾರಣದಿಂದ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ನಾವು ತುಂಬ ಜಾಸ್ತಿ ಬ್ರೂಡಿಂಗನ್ನು ಅದಕ್ಕೆ ಕೊಡಲೇಬೇಕಾಗ್ತದೆ. ಕಂಟಿನ್ಯೂ ಆಗಿ ಎಲೆಕ್ಟ್ರಿಕಲ್ ಸಪ್ಲೈ ಇರೋದಾದರೆ ನಮಗೆ ಎಲೆಕ್ಟ್ರಿಕ್ ಬ್ರೂಡಿಂಗ್ ಈಸಿ. ಇಲ್ಲಾಂತೇಳಿದರೆ ಸ್ವಲ್ಪ ಕಷ್ಟ ಆಗ್ತಾ ಹೋಗ್ತದೆ. ಮಧ್ಯೆ ಮಧ್ಯೆ ಪವರ್ ಕಟ್ಟಾದರೆ ಬ್ರೂಡಿಂಗ್ ಟೈಮಲ್ಲಿ ಮರಿಗಳಿಗೆ ಸಮಸ್ಯೆ ಆಗ್ತದೆ. ಇನ್ನು ಯಾಕೆ ಸುಲಭ ಅಂತೇಳಿದರೆ ನಮಗೆ ಏನು ಕಟ್ಟಿಗೆ ತರುವಂಥದ್ದಾಗಲಿ ಬೇರೆ ಏನು ಕೆಲಸ ಇರೋದಿಲ್ಲ. ಕಟ್ಟಿಗೆ ಬ್ರೂಡಿಂಗ್ ಆದರೆ ನಾವು ಒಂದು ಎರಡು ಮೂರು ಗಂಟೆಗೊಮ್ಮೆ ಅದಕ್ಕೆ ಕಟ್ಟಿಗೆ ಹಾಕ್ತಾ ಇರಬೇಕು. ರಾತ್ರಿ ಮಧ್ಯರಾತ್ರಿ ಎಲ್ಲ ಏಳಬೇಕಾಗ್ತದೆ. ಸೊ ಕರೆಂಟ್ ಥ್ರೂ ಬ್ರೂಡಿಂಗ್ ಆದರೆ ನಮಗೇನಂತ ದೊಡ್ಡ ಸಮಸ್ಯೆ ಇಲ್ಲ. ಒಮ್ಮೆ ಆನ್ ಮಾಡಿ ಹೋದರೆ ಬೆಳಿಗ್ಗೆ ನಾವು ಎದ್ದು ನೋಡಿದರೆ ಸಾಕಾಗ್ತದೆ. ನಮಗೆ ಎಲೆಕ್ಟ್ರಿಸಿಟಿ ಬ್ರೂಡಿಂಗಲ್ಲಿ ಜಾಸ್ತಿ ಸ್ವಲ್ಪ ಖರ್ಚಾಗುವಂಥದ್ದು ಜೂನ್ ಟು ಸೆಪ್ಟೆಂಬರ್. ಅಂದರೆ ಇಲ್ಲಿ ಒಂದು ಎರಡು ಬ್ಯಾಚ್ ನಮಗೆ ತುಂಬ ಮಳೆ ಇರುವ ಕಾರಣ ಇಲ್ಲಿ ಬ್ರೂಡಿಂಗ್ಗೆ ಸ್ವಲ್ಪ ಕರೆಂಟ್ ಜಾಸ್ತಿ ಹೋಗ್ತದೆ. ಇನ್ನು ಸೆಪ್ಟೆಂಬರ್ ನಂತರ ಜನವರಿ ತನಕ ಚಳಿಗಾಲ ಇರ್ತದೆ. ಚಳಿಗಾಲದಲ್ಲಿ ಮಳೆಗಾಲಕ್ಕೆ ಕಂಪೇರ್ ಮಾಡಿದರೆ ಸ್ವಲ್ಪ ಕಡಿಮೆ ಕರೆಂಟ್ ಹೋಗ್ತದೆ. ಯಾಕೆಂತೇಳಿದರೆ ಬೆಳಿಗ್ಗೆ ಒಂದು ಹನ್ನೊಂದು ಗಂಟೆ ನಂತರ ಚಳಿ ಕಡಿಮೆ ಆದ ನಂತರ ಆವಾಗ ನಾವು ಬ್ರೂಡ್ರ್ ಆಫ್ ಮಾಡ್ಬೋದು. ಇಲ್ಲಿ ಮಳೆಗಾಲದಲ್ಲಿ ಹಾಗೆ ಆಗೋದಿಲ್ಲ. ಯಾಕೆಂತೇಳಿದರೆ ತುಂಬ ಮಳೆ ಬರ್ತಾ ಇದ್ದರೆ ನಾವು ಕಂಟಿನ್ಯೂ ಕಂಟಿನ್ಯೂ ಆಗಿ ಬ್ರೂಡಿಂಗ್ ಆನ್ ಇಡಬೇಕಾಗ್ತದೆ ಒಂದು ತ್ರೀ ಫೋರ್ ಡೇಸು. ಇಲ್ಲಿ ಚಳಿಗಾಲದಲ್ಲಿ ಆ ಸಮಸ್ಯೆ ಇರೋದಿಲ್ಲ. ಇನ್ನು ಬೇಸಿಗೆಗಾಲಕ್ಕೆ ಹೋದರೆ ಅಲ್ಲಿ ಒಂದು ಎರಡು ಬ್ಯಾಚು ನಮಗೆ ಫೆಬ್ರವರಿ ನಂತರ ಅಂತ ಅಪ್ ಟು ಮೇವರೆಗೆ ನಮಗೆ ಬ್ರೂಡಿಂಗ್ ತುಂಬ ಕಡಿಮೆಯಲ್ಲಿ ಹೋಗ್ತದೆ. ಈಗ ಫಾರ್ ಎಕ್ಸಾಂಪಲ್ ಮಳೆಗಾಲದಲ್ಲಿ ನಮಗೆ ಒಂದು ಬ್ಯಾಚಿಗೆ ನಾಲ್ಕು ಸಾವಿರದಷ್ಟು ಕರೆಂಟ್ ಬಿಲ್ ಕ್ರಾ ಕ್ರಾಸ್ ಆದರೆ, ಅದೇ ಚಳಿಗಾಲದಲ್ಲಿ ಒಂದು ಐದುನೂರು ರೂಪಾಯಿ ಕಡಿಮೆ ಸಾಕಾಗ್ತದೆ. ಇನ್ನು ಬೇಸಿಗೆಗಾಲಕ್ಕೆ ಹೋದರೆ ನಮಗೆ ಇಲ್ಲಿ ನಾಲ್ಕು ಸಾವಿರದ್ದು ಅಲ್ಲಿ ನಮಗೆ ಒಂದು ಎರಡು ಎರಡೂವರೆ ಸಾವಿರದಲ್ಲಿ ನಾವು ಫಿನಿಷ್ ಮಾಡ್ಬೋದು ಒಂದು ಬ್ರೂಡಿಂಗನ್ನು.
ನಂದು ಇವಾಗ ಖಾಲಿಯಾಗಿರೋ ಬ್ಯಾಚ್, ಅಂದರೆ ಫುಲ್ ಮಳೆಯಲ್ಲಿ ಮಳೆಗಾಲದಲ್ಲೇ ನನಗೆ ಸಿಕ್ಕಿರುವಂಥದ್ದು ಇದು. ಅಂತೇಳಿದರೆ ಮರಿ ಬಂದಾಗಿಂದ ಫುಲ್ ಮಳೆಯೇ ಇದೆ. ಹಾಗಾಗಿ ಇನ್ನೊಂದು ಟ್ವೆಲ್ ಡೇಸ್ ಬ್ರೂಡಿಂಗ್ ಮಾಡಿದ್ದೇವೆ. ಅದಕ್ಕೆ ಒಂದು ಇವಾಗ ನನಗೆ ಈ ಬ್ಯಾಚಿಗೆ ಬಂದಿರುವಂಥ ಬಿಲ್ಲು ಒಂದು ಫೋರ್ ತೌಸಂಡ್ ಟೂ ಹಂಡ್ರೆಡಷ್ಟು. ಇನ್ನು ನೆಕ್ಸ್ಟ್ ಬರುವಂಥ ಬ್ಯಾಚಿಗೂ ತುಂಬ ಮಳೆ ಇದ್ದರೆ ಇಷ್ಟೇ ಬಿಲ್ ಬರ್ತದೆ, ಇಲ್ಲ ಅಂತೇಳಿದರೆ ಸ್ವಲ್ಪ ಕಡಿಮೆ ಆಗ್ಬೋದು. ಅಂದರೆ ಮಳೆ ತುಂಬ ಇಲ್ಲ, ಬಿಟ್ಟು ಬಿಟ್ಟು ಬರ್ತಾಯಿದ್ದರೆ ಸ್ವಲ್ಪ ಕಡಿಮೆ ಆಗ್ತದೆ. ಹಾಗೆ ನೆಕ್ಸ್ಟ್ ಚಳಿಗಾಲ ಹಾಗೆ ಬೇಸಿಗೆಗಾಲಕ್ಕೆ ಹೋಗುವಾಗ ಕರೆಂಟ್ ಬಿಲ್ ನಮಗೆ ಕಡಿಮೆ ಸಾಕಾಗ್ತದೆ. ಅಂತೇಳಿದರೆ ಈಗ ನಾಲ್ಕು ಸಾವಿರ ಆದರೆ ಅಲ್ಲಿ ಒಂದು ಎರಡು ಸಾವಿರ ಎರಡೂವರೆ ಸಾವಿರದಲ್ಲಿ ಮುಗಿಸ್ತಾ ಹೋಗ್ಬೋದು ಬೇಸಿಗೆಯಲ್ಲಿ. ಇನ್ನು ನಾವು ಕೋಳಿ ಸಾಕಾಣಿಕೆಯಲ್ಲಿ ಬ್ರೂಡಿಂಗಿಗೆ ನಾವು ಬೇರೆ ಸೋರ್ಸನ್ನು ಅಂತೇಳಿದರೆ ಎಲೆಕ್ಟ್ರಿಕ್ ಪವರನ್ನು ಬಳಸದೆ ಬೇರೆ ಸೋರ್ಸನ್ನು ಯೂಸ್ ಮಾಡ್ಕೊಳ್ತೀವಿ ಅಂತ ಹೇಳಿದರೆ ಇಲ್ಲಿ ಖಾಲಿ ಬೆಳಕಿಗಾಗಿ ಮಾತ್ರ ನಾವು ಎಲೆಕ್ಟ್ರಿಸಿಟಿಯನ್ನು ಅವಲಂಬಿಸ್ಬೋದು. ಆವಾಗ ನಾವು ಒಂದು ಕಿಲೋವ್ಯಾಟ್ ಲೋಡಲ್ಲಿ ನಾವು ಐದು ಸಾವಿರ ಕೋಳಿಯನ್ನು ಸಾಕಾಣಿಕೆ ಮಾಡ್ಬೋದು. ಎಲೆಕ್ಟ್ರಿಸಿಟಿಯಲ್ಲೇ ನಾವು ಬ್ರೂಡಿಂಗ್ ಮಾಡ್ತೀವಿ ಅಂತ ಹೇಳಿದರೆ ನಮಗೆ ಕಂಪಲ್ಸರಿ ಒಂದು ಫೋರ್ ಕಿಲೋವ್ಯಾಟ್ ಸ್ಯಾಂಕ್ಷನ್ ಲೋಡ್ ಬೇಕೇ ಬೇಕಾಗ್ತದೆ. ಹಾಗೆ ಕಡಿಮೆ ತಗೊಂಡ್ರೆ ನಮಗೆ ಅದರಿಂದ ಸಾಕಾಗೋದಿಲ್ಲ. ಇನ್ನು ಬೆಳಕಿನ ವ್ಯವಸ್ಥೆಗೆ ಮಾತ್ರ ನಾವು ಕರೆಂಟನ್ನು ಯೂಸ್ ಮಾಡೋದಾದರೆ ಇಲ್ಲಿ ಜಾಸ್ತಿ ಕಿಲೋವ್ಯಾಟನ್ನು ತೆಗೊಳ್ಳೋಕೆ ತೆಗೆದುಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾಕೆಂತೇಳಿದರೆ ಒಂದು ಕಿಲೋವ್ಯಾಟ್ ಸ್ಯಾಂಕ್ಷನ್ ಮಾಡಿಕೊಂಡ್ರೆ ನಮಗೆ ಸಾಕಾಗ್ತದೆ. ಇಲ್ಲ ಅಂತೇಳಿದರೆ ತುಂಬ ಮಾಡಿಕೊಂಡ್ರೆ ನಾವು ಅನವಶ್ಯಕ ಬಿಲ್ಲನ್ನು ಕಟ್ಟಬೇಕಾಗ್ತದೆ. ಯಾಕಂತ ಹೇಳಿದರೆ ಈಗ ಫಾರ್ ಎಕ್ಸಾಂಪಲ್ ನಮಗೆ ಇಲ್ಲಿ ನಮ್ಮ ಮೆಸ್ಕಾಮಲ್ಲಿ ಒಂದು ಕಿಲೋವ್ಯಾಟಿಗೆ per month fixed charge one forty rupees ಇದೆ. ಎಲ್ಲಿಯಾದರೂ ನಾವು ಫೋರ್ ಕಿಲೋವ್ಯಾಟನ್ನು ಸ್ಯಾಂಕ್ಷನ್ ಮಾಡಿಕೊಂಡ್ರೆ ಸುಮ್ಮನೆ ನಾವು ಒಂದು ಫೋರ್ ಹಂಡ್ರೆಡ್ ರುಪೀಸನ್ನು ಎಕ್ಸ್ಟ್ರಾ ನಾವು ಕಟ್ತಾ ಹೋಗಬೇಕು. ಅಂತೇಳಿದರೆ ಒಂದು ಬ್ಯಾಚಲ್ಲಿ ನಾವೊಂದು ಎಂಟುನೂರು ರೂಪಾಯಿ ನಾವು ಸುಮ್ಮನೆ ಪೇ ಮಾಡಬೇಕು, ನಾವು ಎಲೆಕ್ಟ್ರಿಸಿಟಿಯಿಂದ ಬ್ರೂಡಿಂಗ್ ಮಾಡೋದಿಲ್ಲ ಅಂತೇಳಿದರೆ. ಆ ಕಾರಣದಿಂದಾಗಿ ನಾವು ಮೊದಲೇ ಆಲೋಚಿಸಿ ನಾವು ಸ್ಯಾಂಕ್ಷನ್ ಮಾಡ್ಕೊಳ್ಬೇಕಾಗ್ತದೆ ಎಷ್ಟು ಲೋಡ್ ಬೇಕು ನಮಗೆ ಅಂತ ಹೇಳಿ. ಇನ್ನು ಬ್ರಾಯ್ಲರ್ ಕೋಳಿ ಸಾಕಾಣಿಕೆ ಮಾಡುವವರಿಗೆ ನಾನು ಸಜೆಸ್ಟ್ ಮಾಡುವಂಥದ್ದು ಯಾವುದಂತ ಹೇಳಿದರೆ ಎಲೆಕ್ಟ್ರಿಕಲ್ ಬ್ರೂಡಿಂಗ್. ಯಾಕೆಂತ ಹೇಳಿದರೆ ತುಂಬ ಶ್ರಮ ಇಲ್ಲ. ಹಾಗೆಯೇ ಎಲ್ಲಿಯಾದರೂ ಪವರ್ ಕಟ್ ಆದರೆ ಆಲ್ಟರ್ನೇಟಿವ್ ಆಗಿ ನಾವೊಂದು ಎರಡು ಎರಡು ಮೂರು ಡ್ರಮ್ಮನ್ನು ಇಟ್ಕೊಳ್ಬೇಕಾಗ್ತದೆ ಕಟ್ಟಿಗೆ ಬ್ರೂಡಿಂಗ್ ಮಾಡಲಿಕ್ಕೆ. ಅದು ಯಾಕೆಂತ ಹೇಳಿದರೆ ಎಲ್ಲಿಯಾದರೂ ತುಂಬ ಮಳೆ ಗಾಳಿ ಇದ್ದು ಏನಾದರೂ ಪವರ್ ಪ್ರಾಬ್ಲಮ್ ಇದ್ದರೆ, ಅಂದರೆ ಮರಿ ಬಂದು ಇವತ್ತು ಮರಿ ಬಂದರೆ ಒಂದು ನಾಲ್ಕು ದಿನದ ತನಕ ಮಾತ್ರ ನಮಗೆ ಸಮಸ್ಯೆ ಇರೋದು. ಹಾಗೆಯೇ ನಾಲ್ಕು ದಿನದ ನಂತರ one hour two hour three hour power cut ಆದರೆ ಆ ಥರದ್ದೇನೋ ಸಮಸ್ಯೆ ಬರೋದಿಲ್ಲ. ಫಸ್ಟು ಫಸ್ಟು ಮರಿ ಬಂದು first day second day very important. ಹಾಗೆ ಆ ಕಾರಣಕ್ಕೋಸ್ಕರ ನಾವೊಂದು ಆಲ್ಟರ್ನೇಟಿವ್ ಕಟ್ಟಿಗೆ ಬ್ರೂಡಿಂಗನ್ನು ಇಟ್ಕೊಂಡ್ರೆ ಎಲೆಕ್ಟ್ರಿಕಲ್ ಬ್ರೂಡಿಂಗ್ ಥ್ರೂ ನಾವು ಕೋಳಿ ಸಾಕಾಣಿಕೆಯನ್ನು ಮಾಡ್ಬೋದು. ಇದು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ನಾಳೆ ಸಿಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.